Hello, welcome back to my new vlog. Yes, ಇವಾಗ ತಾನೇ ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಫ್ರೈಡೇ ಇವತ್ತು. ಆ್ಯಕ್ಚುಲಿ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು ನಾವು. ನನಗಿನ್ನೂ ಪೇಮೆಂಟ್ ಆಗಿಲ್ಲ. ಸೊ ಪೇಮೆಂಟ್ ಬಂದಮೇಲೆ ಡ್ರಾ ಮಾಡೋಣ, ಆಮೇಲೆ ಹೋಗಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಪೇಮೆಂಟ್ ರಿಸೀವ್ ಆಗೋಕ್ಕೆ ಅವರು ಏಯ್ಟ್ ಓ ಕ್ಲಾಕ್ ಆಗುತ್ತೆ ಅಂತ ಹೇಳಿದ್ದಾರೆ. So eight o'clock eight ಅಂತ ಹೇಳ್ದೆ. ದೀಪ್ಸ್
ಹೌದಾ?
ಮೆಸೇಜ್ ಮಾಡಿದ್ದಾನೆ ನೋಡು. ನಾನು ಬೇಗ ಹಾಕ್ತಾರೆ, ಹೋಗಿ ಡ್ರಾ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ಲಾಸ್ಟ್ ಫ್ರೈಡೇನೂ ಹೋಗಿ ಡ್ರಾ ಮಾಡಿದ್ವಲ್ಲ, ಸೊ ನಾನು ಅದಕ್ಕೇ ವೆಯ್ಟ್ ಮಾಡ್ತಾಯಿದ್ದೀನಿ. ಪೇಮೆಂಟ್ ಆದ ತಕ್ಷಣ ಹೋಗಿ ಡ್ರಾ ಮಾಡಿಕೊಂಡು, ಪ್ರಮೋದ್ ಅವರು ವೆಜಿಟೇಬಲ್ ತೊಗೋಬೇಕು ಅಂತಿದ್ರು. ಸೊ ಅದೆಲ್ಲ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗಬೇಕು. ಗೊಂಬೆಗೂ ಸ್ನಾನ ಮಾಡಿಸಿ ಮಲಗಿಸ್ದೆ. ಸೊ ನಾನು ಸ್ನಾನ ಮಾಡಿಕೊಂಡೆ. ಬೆಳಗ್ಗೆಯಿಂದ ಮಾಡಿಸ್ಬೇಕು ಮಾಡಿಸ್ಬೇಕು ಅಂದ್ಕೊಂಡು ಪ್ರಮೋದ್ ಅವರು ಫುಲ್ಲು ಬ್ಯುಸಿ. ಅಯ್ಯೋ ಆಗಲೇ ಇಲ್ಲ. ಕೊನೆಗೆ ನಾಲ್ಕು ಗಂಟೆಗೆ ಮಾಡ್ಕೊಂಡ್ವಿ ಇಬ್ಬರೂ. ಇವಾಗ ಬಂದು ಟೈಮ್ ಸಿಕ್ಸ್ ಓ ಕ್ಲಾಕ್ ಆಗಿದೆ ಕರೆಕ್ಟಾಗಿ. ಇವಾಗ ಶುರು ಮಾಡ್ತಾಯಿದ್ದೀನಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು. ಆ್ಯಂಡ್ ನಾನು ನಿನ್ನೆನೇ ಹೇಳಿದ್ದೆ ವ್ಲಾಗಲ್ಲಿ, ಸೊ ನನ್ನ ಬಿಸ್ನೆಸ್ನ ಮತ್ತೆ ಶುರು ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ಒಂದು ವೀಕಿಂದ ಪ್ರಮೋದ್ ಅವರು ಕೇಳಿ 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 ಸಾಕಾಗಿ ಹೋಗಿತ್ತು ಗೈಸ್ ನನಗಂತೂ. ಇಲ್ಲ ನಾನು ಶುರು ಮಾಡ್ತೀನಿ ಶುರು ಮಾಡ್ತೀನಿ ಶುರು ಮಾಡ್ತೀನಿ ಅಂತ, ಅವರು ಬೇಡ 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 ಅಂತ. ಕೊನೆಗೆ ಇವತ್ತು ಅವರು ಓಕೆ ಅಂದಿಲ್ಲ. ಸೊ ನಾನೇ ಮಾಡ್ತೀನಿ, ನೀನು ವೀಡಿಯೋ ಮಾಡಿಕೊಡ್ಬೇಕಷ್ಟೇ ಅಂದು ಅವ್ರು ಬೆಳಗ್ಗೆಯಿಂದ ವರ್ಕಿಗೆ ಅಂದ್ಬಿಟ್ಟು ಮೇಲ್ಗಡೆ ಹೋದವರು ಬಂದಿದ್ದೆ. ಇವಾಗ ಗೊಂಬೆಗೆ ಸ್ನಾನ ಮಾಡಿಸುವಾಗ ಬಂದಿದ್ದವರು. ಅಲ್ಲಿವರೆಗೂ ವರ್ಕ್ ಮಾಡ್ಕೊಂಡು ಆರಾಮಾಗಿ ಮೇಲ್ಗಡೆ ಕೂತ್ಕೊಂಡ್ಬಿಟ್ಟಿದ್ರು. ಇವಾಗ ಅದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲ ನಾನು ಪೂಜೆ ಮಾಡ್ಬಿಟ್ಟು ಶುರು ಮಾಡ್ತೀನಿ, ನೀನು ಕೈಯ ಮುಯ್ಯ ಅನ್ಬೇಡ, ಓಕೆ ಅಂತ ಖುಷಿಯಿಂದ ಇದು ಮಾಡಬೇಕು ಅಂತ ಅಂದಿದ್ದಕ್ಕೆ ಹ್ಞೂ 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 ಅಂತಾನೆ ಅವರೇ ಇನ್ನೂ. ಸೊ ಕಾಫಿ ಮಾಡಿಕೊಟ್ಟೆ ಅವ್ರಿಗೂ, ಕಾಫಿ ಎಲ್ಲ ಕುಡಿದು ಸ್ನ್ಯಾಕ್ಸ್ ಎಲ್ಲ ತಿಂದು ಇವಾಗ ಮೇಲ್ಗಡೆ ಹೋಗಬೇಕು ವೀಡಿಯೋ ಮಾಡೋಕ್ಕೆ. ಸೊ ಫ್ರೈಡೇ ಆಗಿರೋದ್ರಿಂದ ಇವತ್ತಿಂದನೇ ಶುರು ಮಾಡೋಣ ಅಂತ ಇವತ್ತೊಂದು ವೀಡಿಯೋ ಅಟ್ಲೀಸ್ಟ್ ನಾನು ಹಾಕಬೇಕು, ವೀಡಿಯೋ ಮಾಡಿಕೊಡು ಅಂತ ಕೇಳ್ತಾ ಇದ್ದೀನಿ ಪ್ರಮೋದ್ ಅವ್ರಿಗೆ. ಕೊಯ್ಯ ಮುಯ್ಯ ಅನ್ನೋಕೆ ಬಂದರು ನೋಡಿ.
ಹೇಳ್ತಿದ್ದೀನಿ ಬೇಡ, ಅವಳು ಒಂದು ನೈನ್ ಮಂತ್ಸ್ ಆಗಲಿ, ಇವಾಗ ಕಷ್ಟ ಆಗುತ್ತೆ. ಯಾಕಂದರೆ ಎಲ್ಲ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗಿಬಿಡುತ್ತೆ ನಮಗೂ. ವರ್ಕ್ ಬ್ಯಾಲೆನ್ಸು ಮತ್ತು ಮನೆ ಕೆಲಸದ್ದೆಲ್ಲ, ಮತ್ತು ಅದೂ ಎಕ್ಸ್ಟ್ರಾ ಅಂತಂದರೆ ಪ್ಯಾಕಿಂಗು ಅದು ಇದು ಅಂತೆಲ್ಲ ತುಂಬಾ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಬೇಡ ಈಗ ಸದ್ಯಕ್ಕೆ, ಅವಳಿಗೊಂದು ನೈನ್ ಮಂತ್ಸ್ ಆದಮೇಲೆ ಮಾಡೋಣ ಅಂತ ನಾನು ಹಿಂಗೆ ಸುಮ್ಮನಿರ್ಸಿದ್ದೆ. ಯಾಕಂದರೆ ಪ್ರೆಗ್ನೆಂಟ್ ಇದ್ದಾಗೂ ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಆದಮೇಲೆ ಬಿಡಿಸ್ಬಿಟ್ಟಿದ್ದೆ, ಬೇಡ ಮಾಡೋದು ಅಂತ. ಸೊ ಇವಾಗ ಇನ್ನೇನು already three and half months ಅವಳಿಗೆ. ಸೊ ಎಷ್ಟು ಕರೆಕ್ಟಾಗಿ ಇವತ್ತು ಇವತ್ತಿಗೆ ತ್ರೀ ಆ್ಯಂಡ್ ಹಾಫ್ ಮಂತ್ಸು ಇನ್ನು
ನಾವು ಹಂಡ್ರೆಡ್ ಡೇಸ್ದು ಮಾಡೋಕ್ಕೆ ಆಗಲಿಲ್ಲ.
ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡು. ಸೊ ನಾಳೆ ಅಪ್ಪು ಬರ್ಡೇ, ಇವಾಗೆಲ್ಲ ಹಂಡ್ರೆಡ್ ಡೇಸ್ ಮಾಡ್ತೀಯ?
ಹ್ಞೂ
ಸೊ ಅದಕ್ಕೆ ಬೇಡ ಅಂತ ಅಂತಿದ್ದೀನಿ ಇವಾಗ ಸದ್ಯಕ್ಕೆ. ಇಲ್ಲ, ಇವತ್ತೊಂದು ಮಾಡ್ತೀನಿ, ಮಾಡಲೇಬೇಕು, ಮಾಡ್ಬಿಡಿ ಪ್ಲೀಸ್.
ಕ್ಲಿಯರೆನ್ಸ್ ಎಲ್ಲಿ ಮಾಡ್ತೀನಿ, ಹೆಂಗೆ ಕೈ ಹಿಡಿಯುತ್ತೆ ನೋಡಿಕೊಂಡು ಮಾಡ್ತೀನಿ ಆಯಿತಾ,
ಹ್ಞೂ ಯಾಕಂದರೆ ಇವಾಗ ಜ್ಯುವೆಲರೀಸ್ ಎಲ್ಲ ಸ್ಟಾಕ್ ಅಂತಂದರೆ ನಾವು ಒಂದೇ ಸಲ ಹಾಕ್ಸ್ಕೊಂಬಿಡ್ಬೇಕು. ಸೊ ಅದೆಲ್ಲ ಸ್ಟಾಕ್ ಬಂತು ಅಂತಂದರೆ ನಾವು ಫುಲ್ಲು ಆ್ಯಕ್ಟಿವ್ ಆಗಿ ಅದನ್ನು ವರ್ಕ್ ಮಾಡಿದ್ರೇ ಇದಾಗೋದು. ಇಲ್ಲ ಅಂತಂದರೆ ಅದು ಓಲ್ಡ್ ಪ್ಯಾಟರ್ನ್ ಆಗಿಬಿಟ್ರೆ ನಮಗೇ ಇದಾಗ್ಬಿಡುತ್ತೆ, ಕಷ್ಟ ಆಗುತ್ತೆ. ಸೊ ಹಂಗಾಗಿ ಹೇಳ್ತಿದ್ದೀನಿ ಈಗ ಸದ್ಯಕ್ಕೆ ಬೇಡ ಅಂತ. ಇಲ್ಲ ಸ್ಯಾರೀಸ್ ಇವಾಗ ಸದ್ಯಕ್ಕೆ ಮಾಡ್ತೀನಿ.
ಮಾಡ್ತೀನಿ ಅಂತ.
ಸೊ ಅದಾದಮೇಲೆ ಬೇಕಾದ್ರೆ ಜ್ಯುವೆಲರೀಸ್ ಅಂತ ಅಂದಿದ್ದಾಳೆ.
ಏ ಏನು ಗೊತ್ತಾ ಗೈಸ್, ಪ್ರಮೋದ್ ಅವರು ನೈಟೆಲ್ಲ ವರ್ಕ್ ಮಾಡ್ತಾರೆ. ನಾನು ಡೆಲಿವರಿಗೆ ಹೋಗ್ತಾಯಿದ್ರು ಅವರು ವರ್ಕ್ ಮಾಡ್ತಾಯಿದ್ರು. ಸೊ ನಾನು ಡಿಸೆಂಬರ್ ಟೈಮಲ್ಲಿ ಹೊಟ್ಟೆ ನೋವು ಅಂದ್ಬಿಟ್ಟು ಅಡ್ಮಿಟ್ ಆಗಿದ್ದೆ. ಸೊ ಅವಾಗಲೂ ಕೂಡ ವರ್ಕ್ ಮಾಡಿದ್ದಾರೆ. ಆಮೇಲೆ ನೈಟೆಲ್ಲ ಕಷ್ಟಪಡ್ತಾರೆ, ವರ್ಕ್ ಮಾಡ್ತಾರೆ. ಏನಂದರೆ ಒಂದು ಕಷ್ಟಪಟ್ಟು ಏನಾದ್ರು ಮಾಡಬೇಕು ಅಂತ ಅವರು ಅವರು ಮಾಡುವಾಗ ಅದಕ್ಕೆ ನಾನು ಸಪೋರ್ಟ್ ಮಾಡಬೇಕು. ಸೊ ಅದು ಇನ್ಸ್ಪಿರೇಷನ್ನೇ ಅವರು ನನಗೆ. ಸೊ ನನಗೆ ಏನಂದರೆ ಸುಮ್ಮನೆ ನಾನು ಕೂರಲ್ಲ, ಏನಾದರೂ ಮಾಡ್ತಾ ಇರ್ಬೇಕು ನನಗೆ, ಆ ರೀತಿ ನಾನು. ಸೊ ಅದೇ ಇನ್ಸ್ಪಿರೇಷನ್ ಅವರೇ. ಅವ್ರು ಕಷ್ಟಪಡೋದನ್ನ ನೋಡಿನೇ ನಾನು ಕಷ್ಟಪಟ್ಟು ಏನಾದ್ರು ಮಾಡಬೇಕು ಅಂದ್ಬಿಟ್ಟು ಮುನ್ನುಗ್ತಾ ಇದ್ದೀನಿ ಅಷ್ಟೇ. ಸೊ ಇವ್ರು ಅಂತಾರೆ ನಿನಗೆ ಬರೋದೇ ಸಾಕಲ್ವಾ, ಬಿಡು ಹಾಗೆ ಹಿಂಗೆ ಅಂತಾರೆ. ಸೊ ಅದಕ್ಕಿಂತ ನಾವು
ಅದೇ ಸದ್ಯಕ್ಕೆ ಇವಾಗ ಆರಾಮಾಗಿದ್ದೀವಿ. ಸೊ ಆರಾಮಾಗಿರು ನೀನುವೆ. ಸೊ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಬೇಕಾದ್ರೆ ಶುರು ಮಾಡುವಂತೆ, ಆವಾಗ ಸಪೋರ್ಟ್ ಮಾಡ್ತೀನಿ ಅಂತ. ಬಟ್ ಇವಾಗ ನನಗೂ ಅಷ್ಟೇ ಅದು ಇದು ಎಲ್ಲ ಬ್ಯಾಲೆನ್ಸ್ ಮಾಡೋಕೆ ಕಷ್ಟ ಆಗುತ್ತೆ. ನೋಡಿದ್ರಲ್ಲ, ಇವತ್ತೇ ಮಾರ್ನಿಂಗು ನಾನು ಟೆನ್ ಥರ್ಟಿಗೇನೋ ಪೂಜೆ ಎಲ್ಲ ಮುಗಿಸಿ ಟಿಫನ್ ಮುಗಿಸಿ ರೆಡಿಯಾಗಿದ್ದು. ಸೊ ಲೆವೆನ್ ಓ ಕ್ಲಾಕಿಗೆ ವರ್ಕ್ ಸ್ಟಾರ್ಟ್ ಮಾಡಿದ್ದು. ನಾನು ಆಲ್ಮೋಸ್ಟ್ ಫೋರ್ ಥರ್ಟಿ ಆಯಿತು ಮುಗಿಸೋಷ್ಟ್ರಲ್ಲೇ. ಸೊ ಅಷ್ಟು ಮುಗಿಸಿ ನಾನು ಬಂದು ಇವ್ರಿಗೂ ಅಮ್ಮ ಮಗಳು ಅಲ್ಲಿ ತನಕ ರೆಸ್ಟ್ ಮಾಡಿದ್ರು ಚೆನ್ನಾಗಿ. ಇವತ್ತಂತೂ ಗೊಂಬೆ ಅಂತೂ ಚೆನ್ನಾಗಿ ನಿದ್ದೆ ಮಾಡಿದ್ದಾಳೆ, ವಿಡಿಯೋನೂ ಮಾಡಲಿಲ್ಲ, ಚೆನ್ನಾಗಿ ರೆಸ್ಟ್ ಮಾಡಿದ್ರು.
ವೀಡಿಯೋನೂ ಮಾಡಲಿಲ್ಲ ನಾನು.
ಸೊ ಹಂಗಾಗಿ ಹಂಗಾಗ್ಬಿಡುತ್ತೆ ಒಂದೊಂದು ದಿನ ಆ ಥರ ಆಗ್ಬಿಟ್ರೆ ಮಧ್ಯ ಮಧ್ಯ ಅವತ್ತೊಂದು ದಿನ ವೀಡಿಯೋಸು ಮಾಡೋಕ್ಕಾಗೋದಿಲ್ಲ, ಆಮೇಲೆ ಮೆಸೇಜ್ಗಳಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ಆ ಥರ ಮಾಡಬಾರ್ದು. ನನ್ಗೆ ಏನಿದ್ರೂ ಅವ್ರಿಗೆ ಏನು ಯಾರು ಕಸ್ಟಮರ್ಸ್ ಇರ್ತಾರೆ ಅವರಿಗೆ ಕರೆಕ್ಟಾಗಿ ನಾವು ರೆಸ್ಪಾನ್ಸ್ ಮಾಡಿ, ನಾವು ಫ್ರೀಯಾಗಿದ್ದು ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಇದು ಮಾಡಿದ್ರೆ ಅಲ್ವಾ ನಮಗೂ ಅವ್ರಿಗೂ ಗುಡ್ ಅಂತ ಅನ್ಸುತ್ತೆ. ಇಲ್ಲ ಅಂತಂದ್ರೆ ಏನು ಇವ್ರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ವೀಡಿಯೋಸ್ ಹಾಕ್ಬಿಟ್ಟು ಮಾಡ್ತೀನಿ ಅಂತಂದರು ಬೇಕಾಬಿಟ್ಟು ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಆ ಥರ ಅನ್ಕೋಬಾರ್ದಲ್ವಾ ಅಂತ ನಾನು ಸದ್ಯಕ್ಕೆ ಬೇಡ. ಯಾಕಂದರೆ ಅವಳು ಒಂದಿನ ಮಲ್ಕೋತಾಳೆ ಬೆಳಗ್ಗೆ ಹೊತ್ತು, ಒಂದಿನ ಬೆಳಗ್ಗೆ ಹೊತ್ತು ಮಲ್ಕೊಳ್ಳಲ್ಲ, ಒಂದಿನ ಎಲ್ಲ ಗಲಾಟೆ ಮಾಡ್ತಾಳೆ. ಆ ಥರ ಮಾಡಿಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಬೇಡ ಅಂತ. So three and half months ಆಯಿತು, ಇವಾಗ ಒಂದು ಸ್ವಲ್ಪ ಫುಲ್ ನೀಟಾಗಿ ಅಡ್ಜಸ್ಟ್ ಆಗ್ಬಿಟ್ಟೆ. ಬಟ್ ಮನೇಲಿ ಇಬ್ಬರೂ ಇರಬೇಕು.
ಹ್ಞೂ
ನಾನು ಒಂದು ಟೂ ಅವರ್ಸ್ ನೆನ್ನೆ ಫಂಕ್ಷನ್ಗೆ ಹೋಗಿದ್ದೆ, ಫುಲ್ಲು ಕಿರ್ಚಾಡಿದಾಳಂತೆ ಹಂಗೆ ಹಿಂಗೆ. ಆಮೇಲೆ ನಾನು ಫೋನಲ್ಲಿ ಮಾತಾಡಿದ್ಮೇಲೆ ಹಂಗೆ ಕುಯ್ ಕುಯ್ ಅಂದ್ಕೊಂಡು ಸುಮ್ಮನೆ ಮಲ್ಕೊಂಡ್ಲು. ಆಮೇಲೆ ನಾನು ಬರೋಷ್ಟ್ರಲ್ಲಿ ಮಲಗ್ಬಿಟ್ಟಿದ್ಲು ಕಂಪ್ಲೀಟಾಗಿ. ಸೊ ಇವತ್ತು ಬೆಳಗ್ಗೆಯಿಂದ ಮನೇಲೇ ಇದ್ದೀನಲ್ಲ, ಮೇಲ್ಗಡೆ ಕೆಳಗಡೆ ಓಡಾಡ್ತಾ ಇದ್ದೀನಿ. ಸೊ ಹಾಗೆ ಸುಮ್ಮನೆ ಇದ್ದಾಳೆ.
ಎಸ್, ಕಷ್ಟಪಟ್ರೇ ಸುಖ ಸಿಗೋದು. ಸುಮ್ಮನೆ ಕೂತಿದ್ರೆ ಆಗಲ್ಲ, ಮಾಡಲೇಬೇಕು. ಇಬ್ಬರು ದುಡಿಮೆ ಮಾಡಿದ್ರೇ ಲೈಫಲ್ಲಿ ಅಚೀವ್ಮೆಂಟ್ ಮಾಡೋಕ್ಕಾಗೋದು. ಅದು ನಾವು ಒಂದು ಬಿಗ್ ಅಚೀವ್ಮೆಂಟ್ಗೆ ನಾವು ಕಾಲಿಡ್ತಾ ಇದ್ದೀವಿ ಅಂದಮೇಲೆ ಸೊ ಅದಕ್ಕೆ ನಾವು ಜಾಸ್ತಿ ಸ್ಟ್ರಗಲ್ ಪಡಬೇಕು. ಅದೇ ಚಿಕ್ಕ ಅಚೀವ್ಮೆಂಟ್ಗೆ ನಾವು ಕಾಲಿಟ್ಟಿಲ್ಲ, ಬಿಗ್ ಅಚೀವ್ಮೆಂಟಿಗೆ ಕಾಲಿಡ್ತಾ ಇರೋದ್ರಿಂದ ಸೊ ನಾವು ಜಾಸ್ತಿ ಜಾಸ್ತಿ ಎಫರ್ಟ್ ಹಾಕಲೇಬೇಕು. ಕರೆಕ್ಟಾ? ಎಸ್ ಎಸ್, ಜೋಶಲ್ಲಿ ಹೇಳ್ರಿ ಎಸ್ ಅಂತ. ಹ್ಯಾಪಿನಾ? ಅಚೀವ್ಮೆಂಟ್ಗೆ ರೆಡಿನಾ?
ಎಕ್ಸೈಟೆಡ್.
ಒಂದು ಸ್ವೀಕರಿಸೋಕ್ಕೆ ರೆಡಿನಾ? ಸೊ ಅದು ನಾವು ಒಂದು ಸ್ವಲ್ಪ ಮಾಡೋಣ ಅಂತ ಹೋದ್ವಿ, ಬಟ್ ಅಷ್ಟು ನಮಗೆ ಸಾಕಾಗಲ್ಲ. ಸೊ ನಮಗೊಂದು ಸ್ವಲ್ಪ ಜಾಸ್ತಿನೇ ಬೇಕಾಗಿರೋದ್ರಿಂದ ನಾವು ಸರ್ಚಿಂಗಲ್ಲಿದ್ದೀವಿ. ಸೊ ಆದಷ್ಟು ಬೇಗ ಅದಾಗ್ತಾಯಿದೆ, ನಿಮ್ಮೆಲ್ಲರ ಆಶೀರ್ವಾದ. ಸೊ ಅದಕ್ಕೆ ಇನ್ನೊಂದಷ್ಟು ಎಫರ್ಟ್ ಹಾಕೋಣ ಅಂದ್ಬಿಟ್ಟು ಮುನ್ನುಗ್ತಾ ಇದ್ದೀವಿ ಅಷ್ಟೇ. ಸ್ವಲ್ಪ ಕಷ್ಟಪಡ್ತಿದ್ದನ್ನು ಸ್ವಲ್ಪ ಜಾಸ್ತಿ ಮಾಡೋಣ ಅಂದ್ಬಿಟ್ಟು ಮುಂದೆ ನುಗ್ತಾ ಇದ್ದೀವಿ. ಸೊ ಏನು ಕ್ಲಿಯರೆನ್ಸ್ ಎಲ್ಲದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾನು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಸೊ ನೀವು ಜಸ್ಟು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸೊ ನಾವು ಒಂದಷ್ಟು ಕಲೆಕ್ಷನ್ಸ್ನ ಕೊಡ್ತೀವಿ, ನೀವು ಬುಕ್ ಮಾಡ್ಕೋಬೋದು. ಇವಾಗ ಹೋಗೋಣ ಶುರು ಮಾಡೋಕ್ಕೆ. Are you ready?
Ready, steady, go.
Ready? Yes. ಜಾಸ್ತಿ ಮಾಡೋಣ ಅಂದಮೇಲೆ ಜಾಸ್ತಿ ಕಷ್ಟಪಡಬೇಕು ಗೈಸ್ ಲೈಫಲ್ಲಿ. ಸುಮ್ಮನೆ ಕೂತಿದ್ರೆ ಬರಲ್ಲ. ಬರುತ್ತೆ, ವೀಡಿಯೋ ಮಾಡಿಕೊಂಡು ಆರಾಮಾಗಿದ್ರೆ ಬರ್ತಾ ಇದಿಲ್ಲ ಅಂತ ಹೇಳಲ್ಲ. ಮಿನಿಮಮ್ ನನಗೆ ಒನ್ ಲ್ಯಾಕ್ ಮೇಲಂತೂ ಬರ್ತಾಯಿದೆ, ಇಲ್ಲ ಅಂತ ಹೇಳಲ್ಲ. ನನ್ನ ಮಗಳದೇನೋ ಫಿಫ್ಟಿ ಬರುತ್ತೆ, ನನ್ನೊಂದು ಫಿಫ್ಟಿ ಅಂದ್ಕೊಂಡ್ರು ಒನ್ ಲ್ಯಾಕ್ ಆಗುತ್ತೆ. ಸೊ ಅದಕ್ಕಿಂತ ಮಾಡೋಣ, ಇನ್ನೂ ಮಾಡೋಣ, ಕಷ್ಟಪಟ್ಟು ದುಡಿಯೋಣ, ಕಷ್ಟಪಟ್ಟು ಮಾಡೋಣ, ಕೆಲಸ ಮಾಡೋಣ ಅಂತ ಮಾಡ್ತಾ ಇರೋದು ಅಷ್ಟೇ. Let's go. Yes guys, ಮೇಲ್ಗಡೆ ಬಂದ್ವಿ, ಅಲ್ಲಿದೆ ನೋಡಿ ಸೀರೆ. ಅಷ್ಟು ಮತ್ತು ಇಷ್ಟು ಇಷ್ಟೇ ಇರೋದು, ಜಾಸ್ತಿ ಏನಿಲ್ಲ. ಯಾಕಂದರೆ ನಾನು ಜಾಸ್ತಿ ಸಿಕ್ಕಾಪಟ್ಟೆ ಸ್ಟಾಕ್ ತರಿಸ್ತಾ ಇದ್ದೆ, ನೀವೇ ನೋಡಿರ್ಬೋದು. ಸೊ ಭೂಮಿ ಪಮ್ಮಿ ಭೂಮಿ ಪಮ್ಮಿ ಜ್ಯುವೆಲ್ಸ್ ಆ್ಯಂಡ್ ಔಟ್ಫಿಟ್ಸಲ್ಲಿ ಸಿಕ್ಕಾಪಟ್ಟೆ ಸ್ಯಾರೀಸ್ನ ನಾನು ಸೇಲ್ ಮಾಡಿದ್ದೀನಿ. ಸೊ ಅದರಲ್ಲಿ ಇಷ್ಟು ಮಿಕ್ಕಿದೆ, ಇದನ್ನೇ ಕ್ಲಿಯರೆನ್ಸ್ ಸೇಲ್ ಅಂತ ಇವಾಗ ಆಗ್ತಿರೋದು. ಸೊ ಯಾವುದ್ಯಾವ್ದಿದೆ ಅಂದ್ಬಿಟ್ಟು ಸುರಿತೀನಿ. ಅಷ್ಟರಲ್ಲಿ ಯಾವುದೇ ತೊಗೊಂಡ್ರು ನೋಡಿಬಿಟ್ಟು ನಾನು ಪ್ರೈಸ್ನ ಮೆನ್ಷನ್ ಮಾಡಿರ್ತೀನಿ. ಸೊ ಆ ಅಕೌಂಟ್ದು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನ ಹಾಕಿರ್ತೀನಿ, ಇನ್ಸ್ಟಾಗ್ರಾಮ್ I D ಹಾಕಿರ್ತೀನಿ. ಮತ್ತು ನಾನು ಇಲ್ಲಿ ಡಿಸ್ಪ್ಲೇ ಆಗ್ತಿದೆ ನೋಡಿ, ಈ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ಕಲೆಕ್ಷನ್ಸ್ಗಳನ್ನ ಕಳಿಸ್ಕೊಡ್ತೀನಿ, ಏನು ಪ್ರೈಸ್ ಅಂತ ಹೇಳ್ತೀನಿ. ಸೊ ಕಾಂಬೋ ಆಫರಲ್ಲಿ ಕೊಡ್ತಾ ಇರೋದು ತೀರಾ ಕಡಿಮೆಲಿ ಕೊಡ್ತಾ ಇದ್ದೀನಿ, because single piece ಉಳಿದಿದೆಯಲ್ಲ ಅಂತ ಅಷ್ಟೇ ಅಲ್ವಾ ರೀ? ಇದೆಲ್ಲ
ಹ್ಞೂ, ಅದೇ ಇದನ್ನೆಲ್ಲ ಕ್ಲಿಯರ್ ಔಟ್ ಮಾಡಿಬಿಟ್ಟು ನ್ಯೂ ಸ್ಟಾಕ್ಸ್ ಅರೈವಲ್ ಬಂದಾಗ
ನ್ಯೂ ಸ್ಟಾಕ್ಸ್ ಹಾಕ್ಸೋಣ. ಇವಾಗ ಇದನ್ನೆಲ್ಲ ಇಟ್ಕೊಂಡು ನ್ಯೂ ಸ್ಟಾಕ್ ಬೇಡ. ಸೊ ಒಂದಷ್ಟು ಅಮೌಂಟ್ಗೆ, ಒಂದು ಒಳ್ಳೆ ಅಮೌಂಟ್ಗೆ ನಾವು ಹೊಸ ಸ್ಟಾಕ್ನ ಹಾಕ್ಸೋಣ, ಇನ್ನು ಕ್ಲಿಯರ್ ಮಾಡಿಬಿಡೋಣ ಅಂತ ಇವಾಗ ಮಾಡ್ತಾ ಇರೋದು. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಜನಗಳಿಗೂ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಅಲ್ವಾ, ಅದಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟೇ. ಏನಿದ್ರೆ ಅಬ್ಬಬ್ಬ ಒಂದು ಐವತ್ತು ಸೀರೆ ಇರ್ಬೋದು ಗೈಸ್ ಅಷ್ಟೇ, ಅದ್ರ ಮೇಲಂತೂ ಇಲ್ಲ.
ಅದು ಬಿಟ್ಟರೆ ಒಂದು ಹೊಸ.
ಗೈಸ್ ಇಲ್ಲಿ ನೋಡಿ, ಪ್ರಮೋದ್ ಅವ್ರು ಇಟ್ಕೊಂಡಿದ್ದಾರೆ. ಇಷ್ಟು ಕ್ಲಿಯರೆನ್ಸು ಸೇಲಿದೆ. ಮತ್ತು ಇನ್ನೊಂದು ಏನಂದರೆ, ಒಂದಷ್ಟು ನಾನು ವೀಡಿಯೋಸೇ ಮಾಡಾಕಿಲ್ಲ.
ಹ್ಞೂ
ಸ್ಯಾರೀಸು ಹೊಸ ಹೊಸ ಸ್ಯಾರೀಸ್ ಹಂಗೆ ಇಟ್ಬಿಟ್ಟಿದ್ದೀನಿ. ಇವರು ಸ್ಟಾಪ್ ಮಾಡು ಅಂತ ಹೇಳಿದ್ರಲ್ಲ, ಸೊ ಹೊಸ ಹೊಸ ಸೀರೆಗಳನ್ನ ಹಂಗೆ ಇಟ್ಬಿಟ್ಟಿದ್ದೀನಿ. ಸೊ ಅದನ್ನು ಹಂಗೆ ಸೇಲ್ ಮಾಡೋಣ. ಸೊ ಯಾವುದು ಸಿಂಗಲ್ ಪೀಸ್ ಇದೆ ಅದನ್ನು ಮಾತ್ರ ಇವಾಗ ಇದು ಮಾಡೋಣ, ಜಾಸ್ತಿ ಕಾನ್ಸಂಟ್ರೇಷನ್ ಸ್ಯಾರೀಸ್ ಮೇಲೆ ಇಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ತೋರಿಸ್ತೀನಿ ನೋಡಿ ಇವಾಗ. ಎಸ್ ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ ವೀಡಿಯೋ ಮಾಡೋಕ್ಕೆ. ಸಚಿನ್ ಅದೆಲ್ಲ ಯಾವುದು ಹಾಕ್ಬೇಡ, ಕ್ಲಿಯರೆನ್ಸ್ ಸೇಲ್ಗೆ ಅದು ಯಾವ್ದನ್ನ ಹಾಕ್ಬೇಡ.
ಹ್ಞೂ ಎಲ್ಲ ಒಂದೊಂದು ಕಡೆ ಇರ್ತೀವಲ್ಲ.
ಹಾಂ, ನನ್ನ ಗೊಂಬೆಯಲ್ಲಿ ಮಲಗಿದ್ದಾಳೆ.
ಓಯ್ ಅಂತ ಹೇಳ್ಬೇಡ.
ಯಾವ್ದ್ಯಾವ್ದಿದೆ ಅದನ್ನು ಮಾಡಬೇಕು. ಇದು ಅಷ್ಟೇ, ಇದನ್ನು ಹಾಕೇ ಇರಲಿಲ್ಲ ನಾನು, ಬಟ್ ಕ್ಲೀ ಇದನ್ನು ಇದನ್ನು ಹಾಕೇ ಇಲ್ಲ ಅದನ್ನು ನಾನು.
ಯಾವುದು ಇದಾ? ಹಾಂ
ಸೊ ಫೈನಲಿ ಸ್ಟಾರ್ಟ್ ಇವತ್ತು ಶುರು ಮಾಡ್ತಾಯಿದ್ದೀನಿ. ಏನೋ ಒಂಥರ ಪಾಸಿಟಿವ್ ಮನಸ್ಸಲ್ಲಿ ಶುರು ಮಾಡ್ತಾಯಿದ್ದೀನಿ, ಒಳ್ಳೇದಾಗುತ್ತೆ ಅಂತ ಹೋಪಲ್ಲಿದ್ದೀನಿ, ಹಾಗೆ ಆಗುತ್ತೆ ಅಷ್ಟೆ.
ನೋಡಿ, ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಇಟ್ಕೊಂಡು ವಿಡಿಯೋ ಮುಗಿಸಿ ಕೂತಿದ್ದಾಳೆ.
ಫೋಟೋ ತೆಗಿಬೇಕು, ಫೋಟೋ.
ಹ್ಞೂ ಫೋಟೋಸ್.
ಓನ್ ಮಗಳ ವಿಡಿಯೋ ಮಾಡ್ತಾ ಇದ್ದೆ ಪಪ್ಪ. ಏ ಏ ಎತ್ಕೋಬೇಕು ಇವಾಗ ಅವಳನ್ನ. ನಾನು ಹಂಗೆ ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಪೋಸ್ಟ್ ಆಗ್ತಾಯಿದೆ. ಸೊ ನಾನು ನನ್ನ ದೇವ್ರು ನೆನೆಸ್ಕೊಂಡು ನನ್ನ ಮಗಳು ಕೈಲಿ ಮುಟ್ಟಿಸ್ಬಿಟ್ಟು ಹಾಕಿದ್ದೀನಿ. ಪಟ ಪಟ ಅಂತ ಸೇಲ್ ಆಗ್ಬಿಡ್ತಾ ಅಂತ. ಸಿಂಗಲ್ ಸಿಂಗಲ್ ಪೀಸ್ ಇರೋದ್ರಿಂದ ಎರಡು ಎರಡು ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ತೌಸಂಡ್ಗೆ ಎರಡು, ತೌಸಂಡ್ ಫೈವ್ ಹಂಡ್ರೆಡ್ ಎರಡು ಅಲ್ವ ರೀ?
ಹ್ಞೂ
ಹಾಂ ಹಾಂ ತೌಸಂಡ್ಗೆ ಎರಡು, ತೌಸಂಡ್ ಫೈವ್ ಹಂಡ್ರೆಡ್ಗೆ ಎರಡು.
ಅವಳು ಮಾತಾಡಬೇಕು.
ಗೈಸ್ ನಂಬರ್ ಹಾಕಿರ್ತೀನಿ, ನಿಮಗೂ ಕಲೆಕ್ಷನ್ಸ್ ಬೇಕಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕಲೆಕ್ಷನ್ಸ್ನ ಕಳಿಸ್ಕೊಡ್ತೀನಿ. ಯಾವುದು ಅವೈಲೇಬಲ್ ಇರುತ್ತೆ ಆ ಟೈಮ್ಗೆ ಅದನ್ನು ಕಳಿಸ್ಕೊಡ್ತೀನಿ. ಸೊ ನಾನು ವೀಡಿಯೋ ಪೋಸ್ಟ್ ಮಾಡೋಷ್ಟರಲ್ಲಿ ಸೇಲ್ ಆಗೋಗಿರುತ್ತೆ ಅನ್ನೋ ಗೊತ್ತಿಲ್ಲ. ಸೊ ನೋಡೋಣ, ಇನ್ನೂ ಇದೆ ಸ್ಯಾರೀಸ್. ಒಂದಷ್ಟು ಸ್ಯಾರೀಸ್ ಹಾಕಿಲ್ಲ ಗೈಸ್, ಅಂದಾದ್ಮೇಲೆ ಹಾಕ್ತೀನಿ, ಅಂದಾದ್ಮೇಲೆ ಹಂಗೆ ವೀಡಿಯೋ ಮಾಡೋಕ್ಕೆ ಹಾಕ್ತೀನಿ. ಜನಗಳಿಗೆ ಏನು ಅಟ್ರಾಕ್ಷನ್ ಆಗುತ್ತೆ ಅಂದರೆ, ನಾನು ಇತ್ತೀಚೆಗೆ ನೋಡಿರೋ ಪ್ರಕಾರ ವಾಯ್ಸಲ್ಲಿ ಮಾತಾಡಿದ್ರೆ ಅಟ್ರಾಕ್ಷನ್ ಆಗುತ್ತೆ ಅಲ್ವ ರೀ?
ಹೌದು.
ಅದಕ್ಕೆ ಅದೇ ರೀತಿ ಮಾಡಿದ್ದೀನಿ. ಎಸ್ ಗೈಸ್, ಇವಾಗ ಬಂದೆ ನಾನು ಮೇಲ್ಗಡೆ ರೂಮಿಂದ ಕೆಳಗಡೆ. ಸೊ ಆಲ್ರೆಡಿ ಕರೆಕ್ಟಾಗಿ ಲೆವೆನ್ ಓ ಕ್ಲಾಕ್, ಕರೆಕ್ಟಾಗಿ ಹನ್ನೊಂದು ಗಂಟೆ ಇವಾಗ ಬಂದ್ವಿ ನಾವು. ನಾನು ಅಂದ್ಕೊಂಡೆ ಆಲ್ಮೋಸ್ಟ್ ಒಂದು ಸೆವೆನ್ ಮಂತ್ಸೇ ಆಯಿತು ನಾನು ಬಿಸ್ನೆಸ್ನ ಬಿಟ್ಟು, ನನಗೆ ಅಷ್ಟು ರೆಸ್ಪಾನ್ಸು ಸಿಗಲ್ವೇನೋ ಬಿಡು ಅಂತ ಅಂದ್ಕೊಂಡೆ. ಬಟ್ ನೆಕ್ಸ್ಟು ಲೆವೆಲ್ ರೆಸ್ಪಾನ್ಸ್ ಸಿಕ್ತು. ವಿಡಿಯೋ ಹಾಕಿ ವಿತಿನ್ ಎ ಫೈವ್ ಮಿನಿಟ್ಸಿಂದನೇ ಆರ್ಡರ್ ಶುರುವಾಯಿತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗಂತೂ. ಸೊ ಇಂಥ ಒಳ್ಳೆ ರೆಸ್ಪಾನ್ಸಸ್ ಸಿಗ್ತಾಯಿದೆ ನನಗೆ. ನಾನೇ ನನ್ನ ಕೈಯಾರೆ ಬಿಟ್ಟಿದ್ನ ಇಷ್ಟು ದಿನ ಅಂತ ನನಗೆ ಬೇಜಾರಾಯಿತು. Thank you so much ಎಲ್ಲರಿಗೂ. ಚಿನಿ, ಏನಂತ ಅನ್ನಿಸ್ತು? ಏನು ಅನ್ನಿಸ್ತಮ್ಮ?
ನಾನು ಹಂಗೆ ಅನ್ಕೊಂಡಿದ್ದೆ, ಈ ತುಂಬ ದಿನ ಆಯ್ತಲ್ಲ, ಸೊ ಜಸ್ಟ್ ಒಂದು ವೀಡಿಯೋ ಮಾಡ್ಬಿಟ್ಟು ಹಾಕಿದ್ರೆ ಏನು ರೆಸ್ಪಾನ್ಸ್ ಬರುತ್ತೆ.
ಓಕೆ.
ಫುಲ್ ಅವಾಗೆಲ್ಲ ಸ್ಯಾರಿ ಎಲ್ಲ ಫುಲ್ ಓಪನಿಂಗ್ ವೀಡಿಯೋಸ್ ಎಲ್ಲ ಹಾಕಿ ಎಲ್ಲ ಇದು ಮಾಡ್ತಿದ್ವಿ. ಸೊ ಹಂಗೆ ಮಾಡಿದ್ರೆ ರೆಸ್ಪಾನ್ಸ್ ಬರುತ್ತೆ, ಜಸ್ಟ್ ಸುಮ್ಮನೆ ಮಾತಾಡಿದ್ರೆ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ನೋಡೋಣ. ಒಂದು ವೀಡಿಯೋ ಆದ ತಕ್ಷಣ ಸೊ ರೆಸ್ಪಾನ್ಸ್ ಶುರು ಆಯಿತು. ಟಕ್ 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 ಅಂತ ಏನು ಮೆಸೇಜ್ಗಳು ಬರ್ತಾನೆ ಇದೆ. ಅದೆಲ್ಲ ನಮ್ಮ ಗೊಂಬೆ ಅಳಕ್ಕೆ ಬೇರೆ ಶುರು ಮಾಡಿಬಿಟ್ಲು.
ಹ್ಞೂ, ಅಯ್ಯಪ್ಪ, ಅದೇ.
ಸೊ ಆಲ್ಮೋಸ್ಟ್ ಒಂದು two three hours two three hours ಮುಗಿಸ್ಕೊಂಡು ಮಳೆ ಬೇರೆ ಶುರು ಆಯಿತು, ಪವರ್ ಹೊರ್ಟೋಯ್ತು, ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ. ಸೊ ಎಲ್ಲ ಥರ ಸರ್ಕಸ್ ಮಾಡಿ ಮುಗಿಸಿ ಒಂದಷ್ಟು ಆರ್ಡರ್ಸ್ ತೊಗೊಂಡು ಆಲ್ಮೋಸ್ಟ್ ಒಂದು ಒಂದು ಟೆನ್ ಆರ್ಡರ್ಸೇ ಬಂತು ಅಂತ ಅನ್ಸುತ್ತೆ.
ಟೆನ್ ಆರ್ಡರ್ಸ್ ಬಂತು.
ಟೆನ್ ಆರ್ಡರ್ಸ್ ಮೇಲೆ ಬಂತು.
ಆಲ್ಮೋಸ್ಟ್ ಎಲ್ಲ ಫೋಕಸ್ ಮಾಡಿದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಸ್ಯಾರೀಸ್ನ ಇಷ್ಟಪಟ್ಟರು. ಸೊ ಅದಕ್ಕೆ ಇನ್ನೊಂದಷ್ಟು ಸ್ಯಾರೀಸ್ನ ನಾನು ಇನ್ನೂ ಚೆನ್ನಾಗಿರೋದನ್ನ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಇನ್ನೊಂದು ಆಫರ್ ಬಿಡೋಣ ಅಂದ್ಬಿಟ್ಟು. ಸೊ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ತುಂಬ ತುಂಬ ಒಳ್ಳೆ ರೆಸ್ ಊಟನೇ ಮರ್ತುಬಿಟ್ಟಿದ್ವಿ.
ಇದ್ರ ಮಧ್ಯೆ ಊಟನೇ ಮರ್ತ್ಬಿಟ್ಟಿದ್ದೀವಿ.
ಇವಾಗ ಪ್ರಮೋದ್ ಅವರು ಎಗ್ ರೈಸ್ ಮಾಡೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸೊ ಇವಾಗ ರೈಸ್ ಇಟ್ಟಿದ್ರೆ ರೈಸ್ ಆಯಿತು, ಇವಾಗ ಎಗ್ ರೈಸ್ ಮಾಡಬೇಕು. ಇದ್ರ ಮಧ್ಯೆ ನಾನು ಹೊರಗಡೆ ಹೋಗಲೇ ಇಲ್ಲ. ಸೊ ಅಮೌಂಟ್ ಕೂಡ ನಾನು ಡ್ರಾ ಮಾಡ್ಕೊಂಡು ಬರಲೇ ಇಲ್ಲ. ಸೊ ಬಿಡು, ನಾಳೆ ಹೋಗಿ ಡ್ರಾ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದೆ. ತುಂಬ ಖುಷಿ ಆಯಿತು ಗೈಸ್, ತುಂಬ ಖುಷಿ ಆಯಿತು ನನಗಂತೂ. ಇವತ್ತು ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ಅಷ್ಟು ಪ್ರೀತಿನ ತೋರಿಸ್ತಾ ಇದ್ದೀರಾ, ನೆಕ್ಸ್ಟ್ ಲೆವೆಲ್ಲು. ತುಂಬ ಖುಷಿ ಆಯಿತು. ಈ ಪ್ರೀತಿಗೆ ನಾವು ಸದಾ ಚಿರಋಣಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಅಪ್ಪು ಬರ್ಡೇ, ಅಪ್ಪು ಬರ್ತಾ ಇದ್ದಾನೆ. Happy birthday Appu. ಅಪ್ಪುಗೆ finally five years complete ಆಯಿತು. ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿ ಸಿಕ್ಸ್ ಇಯರ್ಸ್ ಚಿನ್ನಿ, ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿ ಸಿಕ್ಸ್ ಇಯರ್ಸ್ ಇವಾಗ. ನಾಳೆ ಬರ್ತಾನೆ ಅಪ್ಪು. ನಾಳೆ ಕೇಕದೆಲ್ಲ ಒಂದು ಸ್ವಲ್ಪ ಓಡಾಡ್ಕೊಂಡು ಅದು ಇದು ಎಲ್ಲ ವೀಡಿಯೋ ಆಗುತ್ತೆ. ಸೊ ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.